ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವವಿದ್ಯಾನಾಂ ವಿಷಯ ಭವರೋಗಿಣಾಂ ನಿಧಿಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಿಯೇ ನಮಃ. ಸದಾಶಿವಸಮಾರಂಭಂ ಶಂಕರಾಚಾರ್ಯಮಧ್ಯಮಂ ಅಸ್ಮದಾಚಾರ್ಯಪರ್ಯಂತಂ ವಂದೇ ಗುರುಪರಂಪರಾಂ. ಓಂ ಮಹಾಗಣಪತಯೇ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಭೂದೀಪಬ್ರಹ್ಮರೂಪೇಣ ಉದಯಾಮೃತಸಂಸ್ಥಿತ ಅತಸ್ಮಾನ್ ಪ್ರಾರ್ಥಯಾಮದ್ಯ ಮತಜ್ಞಾನಮಪಾಂಕುರುಂ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಹರಿ ಓಂ. ನಮ್ಮ ಜ್ಯೋತಿಷ್ಯ ಬಂಧುಗಳು ಯಾರ್ಯಾರಿದ್ದಾರೋ ಅವರೆಲ್ಲ ನನ್ನ ಇದು ನೋಡುವಂಥವರು, ಜ್ಯೋತಿಷ್ಯ ನೋಡೋರು ಗಮನಿಸ್ಬೇಕಂತ ನನ್ನ ಪ್ರಾರ್ಥನೆ. ಆದಾಗಿ ನಾನು ಕೆಲವೊಂದು ವಿಷಯಗಳನ್ನು ಇವಾಗ ಹೇಳೋದಕ್ಕೆ ಶುರು ಮಾಡ್ತೇನೆ. ಅದರಲ್ಲಿ ಏನಪ್ಪ ಅಂದರೆ, ಜ್ಯೋತಿಷ್ಯದಲ್ಲಿ ಜೈಮಿನಿ ಜ್ಯೋತಿಷ್ಯ ಅಂತ ಒಂದಿದೆ. ಅವರು ಒಂಥರ ಬೇರೆ ಬೇರೆ ರೀತಿಯಲ್ಲಿ ಪರಾಶರ ಮಹರ್ಷಿಗಳಿಗಿಂತ ಬೇರೆ ರೀತಿಯಲ್ಲಿ ಬರೀತಾರೆ. ಅದಕ್ಕೆ ಕಾರಣ ಇಷ್ಟೇ, ಈ ಜ್ಯೋತಿಷ್ಯದ ಮುಖ್ಯ ಲಕ್ಷಣಗಳು ಯಾವುದು ಅಂದರೆ, ಪ್ರತಿಯೊಂದು ಗ್ರಹವೂ ಒಂದೊಂದು ಬದುಕಿನ ಘಟನೆಗಳನ್ನು ಸೂಚಿಸುವಂಥದ್ದು. ಕಾರಕ ಗ್ರಹ ಅಂತ ಹೇಳ್ತೀವಿ. ಕಾರಕ ಫಲಗಳನ್ನು ನೀಡುತ್ತೆ ಅಂತ ಮನೆ ಪಾಲಕ ಇರುತ್ತೆ. ಮನೆ ಫಲದಂತೆ ಜಾತಕ ತಿಳಿದ ರೀತಿಯಲ್ಲಿ ಕಾರಕರು ಮುಖ್ಯ ಪಾತ್ರಗಳು ವಹಿಸುತ್ತಾರೆ ಜೈಮಿನಿ ಜಾತಕದಲ್ಲಿ. ಈಗ ನೈಸರ್ಗಿಕವಾಗಿ ನೋಡಿದ್ರೆ ಕಾಮನ್ನಾಗಿ ಅಂತ ನೋಡುವಂಥ ಪರಾಶರ ಮಹರ್ಷಿಗಳ ಪ್ರಕಾರ ರವಿ ತಂದೆ ಕಾರಕ, ಚಂದ್ರ ತಾಯಿ ಕಾರಕ, ಕುಜನು ಅಣ್ಣ ತಮ್ಮಂದಿರ ಕಾರಕ, ಬುಧ ಗ್ರಹವು ವೃತ್ತಿಕಾರಕ, ಗುರು ಮಕ್ಕಳು ಮುಂತಾದ ಕಾರಕ, ಧನಕಾರಕ, ಶುಕ್ರ ಗಂಡ ಅಥವಾ ಹೆಂಡತಿ, ಶನಿ ಆಯುರ್ವೇದಿಕ ಕಾರಕ, ರಾಹು ಮಾತೃ ಸಂಬಂಧವಾದ ಯಾರಾದರೂ ಇದ್ದರೆ ತಂದೆ ತಾತ ಮುತ್ತಾತ ತಾಯಿಗೆ ಸಂಬಂಧಪಟ್ಟವರು, ಕೇತು ಪಿತೃ ಸಂಬಂಧಪಟ್ಟವರು ಇದ್ದರೆ ಅಂಥವ್ರನ್ನೆಲ್ಲ ಪಿತೃ ಸಂಬಂಧವಾದ ಕಾರಕಗಳು ಅಂತ ಹೇಳ್ತೀವಿ. ಇಲ್ಲಿ ಜೈಮಿನಿ ಜಾತಕದಲ್ಲಿ ಏನು ಮಾಡ್ತಾರೆ ಅಂದರೆ, ಜಾತಕ ಬರೆಯುವಾಗ ನಾವು ಎಲ್ಲ ಡಿಗ್ರಿಗಳನ್ನೆಲ್ಲ ಹಾಕ್ಕೊಳ್ತೀವಿ. ಯಾವ ಡಿಗ್ರಿಗಳನ್ನ?
ಹುಟ್ಟಿದಾಗ ಆ ಟೈಮಿಗೆ ಸರಿಯಾಗಿ ಯಾವ್ಯಾವ ಡಿಗ್ರಿನಲ್ಲಿ ಯಾವ್ಯಾವ ಗ್ರಹ ಇದೆ ಅಂತ. ಆ ಗ್ರಹಗಳು ಜೈಮಿನಿ ಕಾರಕ ಗ್ರಹಗಳು ಯಾವುದು ಅಂದರೆ, ಒಂದು ಆತ್ಮಕಾರಕ, ಅಮಾತ್ಯಕಾರಕ, ಭ್ರಾತೃಕಾರಕ, ಮಾತೃಕಾರಕ, ಪುತ್ರಕಾರಕ, ಜ್ಞಾತಿ ಮತ್ತು ದಾರ ಅಂದರೆ ಹೆಂಡತಿ ಕಾರಕರು. ಅದರಲ್ಲಿ ವಿಶೇಷವಾಗಿ ಆತ್ಮಕಾರಕ ಪ್ರಧಾನ ಸೂಚಕವಾಗಿರ್ತಾನೆ, ಅಮಾತ್ಯಕಾರಕ ಎರಡನೇ ಪ್ರಾಮುಖ್ಯತೆ ಕೊಡಿತಾನೆ, ಅಮಾತ್ಯಕಾರಕ ಮೂರನೇ ಪ್ರಾಮುಖ್ಯತೆ ಇರ್ತಾನೆ ಭ್ರಾತೃಕಾರಕನಾಗಿ, ಮಾತೃಕಾರಕನಾಗಿ ತಾಯಿ ಸಂಬಂಧವಾಗಿ ನೋಡುವಂಥದ್ದು ಇರುತ್ತೆ, ಪುತ್ರಕಾರಕ ಮಕ್ಕಳ ವಿಷಯದಲ್ಲಿ ನೋಡುವಂಥ, ಜ್ಞಾತಿಕಾರಕ ಪುತ್ರಕಾರಕನಿಗಿಂತ ಎರಡನೇ ಜಾಗದಲ್ಲಿ ಅಂಶದಲ್ಲಿ ಯಾವುದಿರ್ತಾನೋ ಆ ಗ್ರಹಕ್ಕೆ ತಕ್ಕ, ಧಾರಾಕಾರಕ ಗಂಡ ಅಥವಾ ಹೆಂಡತಿದು. ಕಾರಕ ನಿಷ್ಕರ್ಷೆ ಹೇಗೆ ಮಾಡಬೇಕು ಅಂದರೆ, ಆ 7 ಗ್ರಹಗಳನ್ನು ಸ್ಪಷ್ಟವಾಗಿ ಲಾಂಗಿಟಿಕ್ ಇರುತ್ತಲ್ಲ, ಡಿಗ್ರಿ, ನಿಮಿಷ ಮತ್ತು ಕಲೆಗಳು ಅಂತ, ಅದನ್ನು ಬಿಟ್ಬಿಟ್ಟು ಯಾವ ಮನೆಯಲ್ಲಿದ್ದಾನೆ, ಅದು ಯಾವ ಮನೆಯಲ್ಲಿ ಎಷ್ಟನೇ ಡಿಗ್ರಿನಲ್ಲಿದ್ದಾನೆ ಅಂತ ಅದು 7 ಬರ್ಕೋಬೇಕು, ಎಷ್ಟೆಷ್ಟು ಡಿಗ್ರಿನಲ್ಲಿ ಒಬ್ಬೊಬ್ಬರು ಇದ್ದಾರೆ ಅಂತ. ಹೈಯೆಸ್ಟ್ ಡಿಗ್ರಿನಲ್ಲಿರೋಂಥವ್ರು ಆತ್ಮಕಾರಕರಾಗ್ತಾರೆ. ಅದು ಕಂಟಿನ್ಯೂಷನ್ ಹಾಗೆ ಆಗಿಬಿಟ್ಟು ಮಿಕ್ಕಿದ್ದೆಲ್ಲನೂ ನಾನು ಹಿಂದೆ ಹೇಳಿದಾಗೆ ಅಲ್ಲಿ ಅನೇಕ ಕಾರಕಗಳೆಲ್ಲ ಬರಿತಾ ಬರಬೇಕು. ಯಾವುದು ಮೊದಲನೇದು ಆತ್ಮಕಾರಕ ಹೈಯೆಸ್ಟ್ ಡಿಗ್ರಿನಲ್ಲಿರೋದು, ಎರಡನೇದು ಅದಕ್ಕಿಂತ ಕಡಿಮೆ ಡಿಗ್ರಿ ಇರೋದು ಅಮಾತ್ಯಕಾರಕ ಅಂತ, ಅದಕ್ಕಿಂತ ಸ್ವಲ್ಪ ಕಡಿಮೆ ಇರೋದು ಭ್ರಾತೃಕಾರಕ, ಮಾತೃಕಾರಕ ಅದಕ್ಕಿಂತ ಕಡಿಮೆ ಇರೋದು, ಪುತ್ರಕಾರಕ ಆ ಡಿಗ್ರಿಗಿನ್ನ ಕಡಿಮೆ ಇರೋದು, ಪುತ್ರಕಾರಕನ್ನ ಕಡಿಮೆ ಡಿಗ್ರಿ ಇರೋದು ಜ್ಞಾತಿಕಾರಕ, ಜ್ಞಾತಿಕಾರಕಕ್ಕಿಂತ ಡಿಗ್ರಿ ಕಡಿಮೆ ಇರೋದು ಧಾರಾಕಾರಕ ಅಂತ. ಅದರ ಕಾರಕ ನಿಷ್ಕರ್ಷೆ ಆ ಥರ ಮಾಡಿ ಡಿಗ್ರಿಗಳು ಹೇಳಿ ಆತ್ಮಕಾರಕ ಉಳಿದವರನ್ನೆಲ್ಲ ಇದು ಮಾಡಿಕೊಂಡು ಅದು ಯಾರು ಅಲ್ಲಿ ನಮಗೆ ಈ ಲಗ್ನ ಮುಖ್ಯ ಬರೋಲ್ಲ, ಲಗ್ನ ಮುಖ್ಯ ಬರದಿರ ಯಾರ್ದು ಹೈಯೆಸ್ಟ್ ಡಿಗ್ರಿನಲ್ಲಿರ್ತಾರೋ ಅವರು ಆತ್ಮಕಾರಕರಾಗ್ತಾರೆ. ಅದ್ರ ಬಗ್ಗೆ ಒಂದು ವಿಶ್ಲೇಷಣೆ ಮಾಡಿ ಮಾಡುವಂಥ ಒಂದು ಇದಿದೆ, ಅದನ್ನು ನೆಕ್ಸ್ಟ್ ಎಲ್ಲ ಹೇಳೋಣ. ಅದಕ್ಕೋಸ್ಕರ ರವಿತ್ಯಾದಿ ಶನಿಪರ್ಯಂತಂ ಭವಂತು ಸಪ್ತಕಾರಕಾಃ ಅಷ್ಟೈಸ್ಸಾಮ್ಯಾಂ ಗೃಹೇ ಗೃಹೈಃ ದ್ಯೌಚ್ಚರಾಹುಂ ತದುಂಗತೆ ದ್ವಿಜಃ ಅಂತ ಹೇಳ್ತಾರೆ. ಆದ್ದರಿಂದ ಅದನ್ನೆಲ್ಲ ನೆಕ್ಸ್ಟು ಹೇಳೋಣ. ಆ ನೆಕ್ಸ್ಟ್ ಹೇಳೋವಾಗ ಇದು ಸೇರಿಸಿ ಅದಕ್ಕೆ ಫಲಗಳು ಬೇರೆ ಇದೆ, ಅನೇಕ ಫಲಗಳಿದೆ. ಅದರಲ್ಲಿ ಆತ್ಮಕಾರಕ ಅಂದರೆ ಯಾರು ಅಂತ ಹೇಳಿಬಿಟ್ರು ನಾವು ಆತ್ಮಕಾರಕ ಸೂರ್ಯನ ಹೇಳ್ತಾ ಇರ್ತೇವೆ. ಆದರೆ ಇದರಲ್ಲಿ ಹೈಯೆಸ್ಟ್ ಡಿಗ್ರಿ ಇರೋವನೇ ಆತ್ಮಕಾರಕ ಆಗ್ತಾನೆ. ಅದು ಜ್ಯೋತಿಷ್ಯದ ಕೆಲವು ಭಾಗಗಳು ತುಂಬ ಲಕ್ಷಣವಾಗಿದೆ, ವಿಲಕ್ಷಣವಾಗಿದೆ. ಅದನ್ನು ನೆಕ್ಸ್ಟ್ ತಿಳ್ಕೊಳ್ಳೋಣ. ಇವತ್ತಿಗೆ ಈ ಒಂದು ವಿಷಯನ ಹೇಳಿ ಇಲ್ಲಿಗೆ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ಜ್ಯೋತಿಷ್ಯವನ್ನು ನಂಬಿ, ಜ್ಯೋತಿಷ್ಯದಲ್ಲಿರೋವಂಥ ಇದನ್ನು ನಂಬಿ, ಆದರೆ ಗುರುಗಳು ಜ್ಯೋತಿಷ್ಯಕಾರಕರು ಯಾರು, ಯಾರ ಹತ್ರ ಹೋಗಬೇಕು ಅನ್ನೋದು ನಿಮ್ಮ ನಿಷ್ಕರ್ಷೆಗೆ ಬಿಟ್ಟಿದ್ದು. ಇವಾಗ ಎಲ್ಲ ವ್ಯಾಪಾರಿ ವೃತ್ತಿ ಇರೋದ್ರಿಂದ ನಾನೇನು ಹೇಳೋದಕ್ಕಾಗೋಲ್ಲ. ಅದರಿಂದ ವ್ಯಾಪಾರ ವೃತ್ತಿ ಇಲ್ಲದೇ ಇರೋರು, ಒಳ್ಳೆ ಇದರಲ್ಲಿರೋರು ಹೇಳೋದಕ್ಕೆ ಬರುತ್ತೆ ಅಂತ ಮಹನೀಯರು ಎಷ್ಟೋ ಜನ ಇದ್ದಾರೆ. ಅವರು ಅವರವರ ಶಕ್ತಿ, ಅವರವರ ಧ್ಯೇಯ ಇಟ್ಕೊಂಡು ಅವರು ಎಂಥ ನಿಷ್ಠೆ ಮತ್ತು ಅವರು ಪ್ರಾಮಾಣಿಕವಾಗಿದ್ದಾರೆ ಅಂತ ತಿಳ್ಕೊಂಡು ಹೇಳೋವಂಥವರು ಇರೋದ್ರಿಂದ ಎಲ್ಲ ಹೇಳ್ತೀನಿ. ನೆಕ್ಸ್ಟು ವಿಷಯದಲ್ಲಿ ತಿಳಿಸೋಣ ಅಂತ ಇವತ್ತಿಗೆ ಇದನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.